Hello friends, welcome to Kanamadi YouTube channel. ಎಲ್ಲರಿಗೂ ಕೂಡ 76ನೆಯ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಮುಂಚಿತವಾಗಿಯೇ ಕನಮಡಿ ಟ್ಯೂಟೋರಿಯಲ್ಸ್ ಕಡೆಯಿಂದ ನಾನು ನಿಮಗೆ ವಿಶ್ ಮಾಡ್ತಾ ಇದ್ದೀನಿ. ನಾನು ಒಂದು ಹೊಸ ಇನ್ಫಾರ್ಮೇಷನ್ನ ನಿಮ್ಮ ಜೊತೆಗೆ ಶೇರ್ ಮಾಡಬೇಕಾಗಿದೆ ಫ್ರೆಂಡ್ಸ್. ಕನಮಡಿ ಟ್ಯೂಟೋರಿಯಲ್ಸ್, ಓಕೆ, ಧಾರವಾಡದಲ್ಲಿರುವಂಥ ಕನಮಡಿ ಇನ್ಸ್ಟಿಟ್ಯೂಟ್ನಲ್ಲಿ ಈ ಒಂದು ವಸತಿ ರಹಿತ ಮತ್ತು ವಸತಿ ಸಹಿತ ಈ ವೆಕೇಷನ್ ಕ್ಲಾಸಸ್ಗಳು, ಬೇಸಿಗೆ ರಜಾ ತರಗತಿಗಳನ್ನು ಪ್ರಾರಂಭ ಮಾಡ್ತಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಅವಶ್ಯಕತೆ ಇದೆ ಫ್ರೆಂಡ್ಸ್. ನಿಮಗೆ ಗೊತ್ತಿರುವಂಥ ಮಕ್ಕಳಿಗೆ, ಅಂದರೆ 8th 9th 10th particularly, okay, 8th 9th 10th ಮಕ್ಕಳಿಗೆ ಸ್ಟೇಟ್ ಮತ್ತು CBSE syllabus, Kannada and English medium ವಿದ್ಯಾರ್ಥಿಗಳಿಗೆ ಈ ಒಂದು ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಬೇಸಿಗೆ ತರಗತಿಗಳು ಇರ್ತವೆ. ಆ್ಯಂಡ್ ನಮ್ಮ ಒಂದು ಇನ್ಸ್ಟಿಟ್ಯೂಟ್ನಲ್ಲಿ maths, science, social science and English, Kannada grammar, spoken English, computer awareness ಇವುಗಳನ್ನು ಎಲ್ಲ ಹೇಳಿಕೊಡಲಾಗುತ್ತೆ. ಆ್ಯಂಡ್ ಯಾರು ವಸತಿ ಸಹಿತ ಅಂತ ಬರ್ತಾರೋ ಅವ್ರಿಗೆ ಅನ್ಲಿಮಿಟೆಡ್ 3 ಹೊತ್ತು ಫುಡ್ಡನ್ನು ಪ್ರೊವೈಡ್ ಮಾಡಲಾಗುತ್ತೆ. ಆ್ಯಂಡ್ ಹುಡುಗ ಮತ್ತು ಹುಡುಗಿಯರಿಗೆ ಸಪ್ರೇಟಾಗಿ ಹಾಸ್ಟೆಲ್ ವ್ಯವಸ್ಥೆ ಕೂಡ ಮಾಡಲಾಗಿದೆ ಫ್ರೆಂಡ್ಸ್. ಸೊ 2 ತಿಂಗಳುಗಳ ಕಾಲ ಅವರಿಗೆ ಬರೀ ಸಿಲೆಬಸ್ ಹೇಳೋದಲ್ಲ, ಈವನ್ ನೈತಿಕತೆ ಪಾಠಗಳನ್ನು ಹೇಳಿಸೋದಾಗಿರಬಹುದು ಆ್ಯಂಡ್ ಕೌಶಲ್ಯಗಳನ್ನ ಕಲಿಸೋದಾಗಿರ್ಬೋದು, ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್, ಓಕೆ, ಪಠ್ಯೇತರ ಚಟುವಟಿಕೆಗಳನ್ನು ಮಾಡಿಸೋದಾಗಿರ್ಬೋದು. ಇದರ ಮೂಲಕ ಮಕ್ಕಳ ಹತ್ರ ಮುಂದಿನ ಒಂದು ಅವರ ಜೀವನ, ಅವ್ರು ಏನು ಮಾಡಬೇಕು ಅಂತಿದ್ದಾರೆ ಆ್ಯಂಡ್ ಆ ಗುರಿಗಳನ್ನು ತಲುಪಲಿಕ್ಕೆ ಅವರು ಯಾವ ಥರ ಪ್ರಯತ್ನ ಮಾಡಬೇಕು, ಈಗಿನಿಂದನೇ ಪೇರೆಂಟ್ಸ್ ಆದವರು ನೀವೆಲ್ಲರೂ ಅವ್ರಿಗೆ ಹೆಂಗೆ ಸಪೋರ್ಟ್ ಮಾಡಬೇಕು, ಓಕೆ, ಸೊ ಅದನ್ನು ಸಂಪೂರ್ಣವಾಗಿ ಹೇಳ್ಕೊಡಲಾಗುತ್ತೆ. ನುರಿತ ಶಿಕ್ಷಕರಿಂದ ತರಗತಿಗಳು ನಡೀತವೆ ನಮ್ಮ ಒಂದು ಸಂಸ್ಥೆಯಲ್ಲಿ. ಆ್ಯಂಡ್ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ ಇದೆ. ಆ್ಯಂಡ್ ಯಾರು ಲೋಕಲ್ ಏರಿಯಾದಲ್ಲಿ ಟ್ಯೂಷನ್ಗೆ ಬರಬೇಕು ಅಂತೀರಿ ಅವ್ರಿಗೆ ಇವನ್ ವೆಹಿಕಲ್ ಫೆಸಿಲಿಟಿ ಕೂಡ ನಾವು ಅರೇಂಜ್ ಮಾಡ್ತೀವಿ, ವಾಹನ ಸೌಲಭ್ಯ ಕೂಡ ಇರ್ತದೆ. ಆ್ಯಂಡ್ ವಿದ್ಯಾರ್ಥಿಗಳಿಗೆ ಕಲಿಕೆಗೆ ಪೂರಕವಾದಂಥ ವಾತಾವರಣ ಮತ್ತು ಗ್ರಂಥಾಲಯವನ್ನು ಕೂಡ ಪ್ರೊವೈಡ್ ಮಾಡಲಾಗುತ್ತೆ ಫ್ರೆಂಡ್ಸ್. ಆ್ಯಂಡ್ ಇದು ನಮ್ಮ ಸಂಸ್ಥೆ ಕಲ್ಯಾಣ ನಗರದ 10ನೇ ಅಡ್ಡ ರಸ್ತೆಯಲ್ಲಿ ಇದೆ. ಧಾರವಾಡದ ಕಲ್ಯಾಣ ನಗರದ 10ನೇ ಅಡ್ಡ ರಸ್ತೆ, ರಾಯಚೂರು, ಗುಲ್ಬರ್ಗ, ಓಕೆ, ಯಾದಗಿರಿ, ಬಿಜಾಪುರ, ಬಾಗಲಕೋಟು, ಅಲ್ಲಿ ಯಾರ್ಯಾರೆಲ್ಲ ನಮ್ಮ ವಿದ್ಯಾರ್ಥಿಗಳಿದ್ದೀರಾ, ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ನಮ್ಮ ಸಂಸ್ಥೆ ಆಗಿರ್ಬೋದು, ಪುಸ್ತಕಗಳಿಂದ ಆಗಿರ್ಬೋದು, ಡೆಫಿನೆಟ್ಲಿ ನಿಮಗೆ ಉಪಯೋಗ ಅನಿಸಿದೆ, ಅಲ್ಲೇನೋ ಕ್ವಾಲಿಟಿ ಇದೆ ಅಂತ ಯಾರ್ಯಾರಿಗೆ ಅನಿಸುತ್ತೆ, ನಿಮಗೆ ಗೊತ್ತಿರೋರ ಜೊತೆ ಇದನ್ನು ಶೇರ್ ಮಾಡಿ ಫ್ರೆಂಡ್ಸ್. ಇದರ ಪಾಂಪ್ಲೆಟನ್ನು ಕೂಡ ನಾನು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೀನಿ. ದಯವಿಟ್ಟು ನಿಮ್ಮ ಕಡೆ ಆದಷ್ಟು ಸಹಾಯನ ಮಾಡಿ ಅವರಿಗೆ, ವಿದ್ಯಾರ್ಥಿಗಳಿಗೆ ಹೇಳ್ರಿ. ಓಕೆ, ಸೊ ಈ ವರ್ಷ ಏಪ್ರಿಲ್ ಮತ್ತು ಮೇ ತಿಂಗಳು, ಓಕೆ, ಏಪ್ರಿಲ್ 3ನೇ ತಾರೀಕಿಂದ ಅದು ಪ್ರಾರಂಭ ಆಗ್ತಾ ಇದೆ. ನಾನು ಇವತ್ತು ಈ ವಿಡಿಯೋ ಮಾಡೋಕ್ಕೆ ಮೂಲ ಕಾರಣ ಏನು ಅಂದರೆ, ನೋಡಿ, ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು ಫ್ರೆಂಡ್ಸ್, ಟ್ಯೂಷನ್ ವೆಕೇಷನ್ಗೆ ಯಾರ್ಯಾರು ಬೇಕು ಅಂತ. ಗಣರಾಜ್ಯೋತ್ಸವವನ್ನು ಕುರಿತು ವಿದ್ಯಾರ್ಥಿಗಳು ಹೇಗೆಲ್ಲ ಪ್ರಬಂಧಗಳನ್ನು ಬರೀಬಹುದು, ಗಣರಾಜ್ಯೋತ್ಸವದ ಮಹತ್ವ ಏನು, ವಿದ್ಯಾರ್ಥಿಗಳಿಗೆ ಜಸ್ಟ್ ಹೇಳೋ ಬದಲಿ ನಾವು ಈ ಒಂದು ಇನ್ಫಾರ್ಮೇಷನನ್ನು ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂನಲ್ಲಿ ನಾನು ಪ್ರೊವೈಡ್ ಮಾಡಿದ್ದೀನಿ ಫ್ರೆಂಡ್ಸ್. ಓಕೆ, ಪ್ರಬಂಧಗಳನ್ನು ಕೊಟ್ಟಿದ್ದೀನಿ, ಈವನ್ ಕೊಟೇಶನ್ಸ್ಗಳು ನೋಡಿ. ಒಂದು ರಾಷ್ಟ್ರದ ಸಂಸ್ಕೃತಿಯು ಅದರ ಜನರ ಹೃದಯ ಮತ್ತು ಆತ್ಮದಲ್ಲಿ ನೆಲೆಸಿದೆ, ಮಹಾತ್ಮ ಗಾಂಧೀಜಿಯವರು ಹೇಳಿದ್ದು. ಓಕೆ, ಹೀಗೆ ಮಹನೀಯರು ಹೇಳಿದಂಥದ್ದನ್ನೆಲ್ಲವನ್ನು ಕೂಡ ನಾನು ನಿಮಗೆ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಒಂದು ರಾಷ್ಟ್ರದ ಶಕ್ತಿ ಅದರ ಜನರ ಮನೆಯಲ್ಲಿದೆ, ಮೀನ್ಸ್ ಮಕ್ಕಳಲ್ಲಿ ಆ ರಾಷ್ಟ್ರದ ಶಕ್ತಿ ಇದೆ, ವಿವೇಕಾನಂದ ಅವರು ಹೇಳಿರುವಂಥದ್ದಾಗಿರ್ಬೋದು. ನಾವು ಭಾರತೀಯರು ಮೊದಲನೇದಾಗಿ ಮತ್ತು ಕೊನೆಯದಾಗಿ, ಡಾಕ್ಟರ್ BR Ambedkar ಅವರು ಹೇಳಿದಂಥ ಮಾತು ಗೈಸ್. ಇವುಗಳನ್ನು ಇವನ್ ನೀವು ಯಾರು ದೊಡ್ಡವರಿದ್ದೀರಿ, ನೀವು ಕೂಡ ನಿಮ್ಮ ಪ್ರಬಂಧಗಳಲ್ಲಿ ಉಪಯೋಗ ಮಾಡ್ಬೋದು. ಬಟ್ ಚಿಕ್ಕ ಮಕ್ಕಳು ಉದ್ದೇಶಕ್ಕಾಗಿಯೇ ನಾನು ಇದನ್ನು ಕ್ರಿಯೇಟ್ ಮಾಡಿದ್ದೆ ಫ್ರೆಂಡ್ಸ್. ಸ್ವತಂತ್ರವನ್ನು ನೀಡಲಾಗುವುದಿಲ್ಲ, ಅದನ್ನು ತೆಗೆದುಕೊಳ್ಳಲಾಗುತ್ತದೆ ಅಂತ ಸುಭಾಷ್ ಚಂದ್ರ ಬೋಸ್ ಅವರು ಹೇಳಿದ್ದು. ಆ್ಯಂಡ್ ಇದರ ಮಹತ್ವ ಏನು, ಯಾಕೆ 26 ಜನವರಿನ ನಾವು ಹೀಗೆ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದನ್ನು ಫಸ್ಟ್ ಸ್ಟ್ಯಾಂಡರ್ಡಿಂದ 10th ಸ್ಟ್ಯಾಂಡರ್ಡ್ವರೆಗೂ ಯಾವ್ಯಾವ ಮಕ್ಕಳಿದ್ದಾರೆ ಅವ್ರಿಗೆ ಮುಖ್ಯವಾದಂಥ ಒಂದು ಕಂಟೆಂಟನ್ನು ನಾನು ಪ್ರೊವೈಡ್ ಮಾಡಿದ್ದೀನಿ ಫ್ರೆಂಡ್ಸ್. ಆ್ಯಂಡ್ ನೀವು ಇದರ ಉಪಯೋಗವನ್ನು ತಗೊಳ್ರಿ. ನಿಮ್ಮ ಮಕ್ಕಳಿರ್ಬೋದು ಅಥವಾ ನಿಮ್ಮ ರಿಲೇಟಿವ್ಸ್ ಮಕ್ಕಳಿರ್ಬೋದು ಅಥವಾ ಯಾರೋ ಅಣ್ಣನ ಮಕ್ಕಳು, ತಮ್ಮನ ಮಕ್ಕಳು ಯಾರೋ ಇರ್ಬೋದು, ಅವ್ರಿಗೆ ಹೇಳಿ ಫ್ರೆಂಡ್ಸ್. ನೀವು ಶಿಕ್ಷಣ ಪಡೆದಿದ್ದು ನೀವು ಅವ್ರಿಗೆ ಹೇಳಿಕೊಟ್ಟು ಅವರು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದರೆ, ನಮ್ಮ ದೇಶದ ಬಗ್ಗೆ ಚೆನ್ನಾಗಿ ತಿಳ್ಕೊಂಡ್ರೆ, ಆ್ಯಂಡ್ ಮಾತನಾಡಬೇಕಾದ್ರೆ ಸ್ಟೇಜ್ ಮೇಲೆ ನಿಂತು ಧೈರ್ಯವಾಗಿ ಮಾತನಾಡಿದರೆ, ಬರೀ ಅವ್ರ ಸಾಧನೆ ಮಾತ್ರ ಅಲ್ಲ, ನೀವು ಹೇಳ್ಕೊಡ್ತಿರಲ್ಲ, ಈವನ್ ನಿಮ್ಮದು ಸಾಧನೆ ಗೈಸ್. ಈ ಸಮಾಜದಿಂದ, ಈ ಒಂದು ದೇಶದಿಂದ, ಈ ಸಮಾಜದಿಂದ ನೀವು ಏನೆಲ್ಲ ಪಡ್ಕೊಂಡಿದ್ದೀರಾ, ಆ್ಯಂಡ್ ನೀವು ಡಿಗ್ರಿ ಮುಗಿಸಿದರೆ, PUC ಒಳಗಿದ್ರೆ ಅಥವಾ ಓದ್ತಿದ್ರೆ, ಇದು ನಿಮಗೂ ಕೂಡ ಅವಕಾಶ. ಅಂಥ ಮಕ್ಕಳಿಗೆ ನಿಮ್ಮದೇ ಆದಂಥ ಭಾಷೆ ಒಳಗೆ ಆ್ಯಂಡ್ ಈಜಿ ಭಾಷೆ ಒಳಗೆ ನೀವು ಹೇಳ್ಬೋದು. ಈ ಥರ ಎಲ್ಲ ಸಾಂಸ್ಕೃತಿಕವಾಗಿ ನಮ್ಮ ದೇಶದ ಬಗ್ಗೆ ಮಾತಾಡಬೇಕು. ಅದೆಷ್ಟೋ ಜನ ತ್ಯಾಗ ಬಲಿದಾನ ಮಾಡಿದ್ದಾರೆ ಈ ದೇಶಕ್ಕೆ ಸ್ವತಂತ್ರ ತಂದುಕೊಡ್ಲಿಕ್ಕೆ ಅಂತ. ಆದರೆ ಇವತ್ತು ನಾವು ಸಾಮಾಜಿಕ ಹೊಣೆಗಾರಿಕೆಯನ್ನು ಮರ್ತಿದ್ದೀವಿ. ಅದಕ್ಕೆ ರೀಸೆಂಟಾಗಿ ಆದಂಥ ಹಲವಾರು ಉದಾಹರಣೆಗಳನ್ನು ನೋಡ್ಬೋದು. ಸಾಮಾಜಿಕ ಮಾಧ್ಯಮಗಳು ನಮ್ಮ ಜೀವನದ ಮೇಲೆ ಅತಿ ಹೆಚ್ಚು ಪ್ರಭಾವ ಬೀರ್ತಿದ್ದಾವೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ದೇಶದ ಬಗ್ಗೆ, ದೇಶಕ್ಕಾಗಿ ಏನಾದರೂ ಮಾಡೋದ್ರ ಬಗ್ಗೆ ನೋಡಿ, it's been 140 ಕೋಟಿ ಜನಸಂಖ್ಯೆ ಇರುವಂಥ ಭಾರತ ದೇಶಕ್ಕೆ ಒಂದೇ ಒಂದು ಒಲಿಂಪಿಕ್ ಒಳಗೆ ಗೋಲ್ಡ್ ಮೆಡಲ್ ಬಂದಿಲ್ಲ. 97 ವರ್ಷ ಆಯಿತು ಭಾರತಕ್ಕೆ ಸೈನ್ಸ್ ಒಳಗೆ ನೊಬೆಲ್ ಪ್ರೈಸ್ ಬಂದು ವಾಪಸ್ ನೊಬೆಲ್ ಪ್ರೈಸ್ ಬಂದಿಲ್ಲ. ಓಕೆ, ಸೊ ಇವತ್ತಿನ ಮಕ್ಕಳ ಹತ್ರ, ಇವತ್ತಿನ ಯುವ ಜನರ ಹತ್ರ I am so disappointed guys. ಕೆಲವೊಂದು ವಿಷಯಕ್ಕೆ ನೀವು ನೋಡಿ, ರೀಸೆಂಟ್ಲಿ ಅದು ಕುಂಭಮೇಳದೊಳಗೆ ಒಬ್ಬಳು ಹುಡುಗಿ ಏನೋ ಮೋನಾಲಿಸಾ ಮೋನಾಲಿಸಾ ಅಂತ ಅವಳನ್ನ ಕರೆದು ಅವಳ ಫೋಟೋ ಎಲ್ಲ ಹಾಕಿ ಅದೆಷ್ಟೋ ಜನ ಅದನ್ನು ವಿಡಿಯೋ ಮಾಡಿ ಅದೆಷ್ಟೋ ಜನ ಅದನ್ನು ತೋರಿಸ್ತಿದ್ದಾರೆ. ಸಾಮಾಜಿಕ ಮಾಧ್ಯಮಗಳು ಇವತ್ತು ಏನೇನೆಲ್ಲ ಮಾಡ್ತಿದ್ದಾವೆ ಅಂತ. ಇನ್ಫ್ಯಾಕ್ಟ್ ಸಾಮಾಜಿಕ ಮಾಧ್ಯಮಗಳ ತಪ್ಪು ಅನ್ನೋಕ್ಕಿಂತನೂ ಜನ ಅಂಥವು ನೋಡ್ತಾರೆ ಅಂತಾನೆ ಅವ್ರು ಹಾಕ್ತಾರೆ, ಅಂಥವಕ್ಕೂರ್ನೇ ಜನ ನೋಡ್ತಾರೆ. ಅವ್ರ ಜೀವನದೊಳಗೆ ಏನಾಗಿದೆ, ಅವ್ರು ಏನು ಮಾಡಬೇಕಾಗಿದೆ ಜೀವನದೊಳಗೆ, ಆಮೇಲೆ ಅವ್ರ ಮಕ್ಕಳನ್ನ ಅವ್ರ ಮನೆಯಾಗಿನವ್ರನ್ನ ಕರೆಕ್ಟಾಗಿ ನಾವು ಟ್ರೀಟ್ ಮಾಡ್ತಿದ್ದೀವ, ಕರೆಕ್ಟಾಗಿ ನೋಡ್ಕೋತಾ ಇದ್ದೀವ ಅಂತ ನೋಡ್ಕೊಳ್ಳಿಕ್ಕೆ ಸಾಧ್ಯ ಇರದೇ ಇರುವಂಥವರೆಲ್ಲ ಆ ಹುಡುಗಿ ಮೋನಾಲಿಸಾ ಕಣ್ಣುಗಳಿದಾವಂತೆ. ಮೋನಾಲಿಸಾ ಆ್ಯಕ್ಚುಲಿ ಡಾವಿಂಚಿ ಅವರ ಇಮ್ಯಾಜಿನೇಷನ್ ಗೈಸ್, ಅಂಥ ಗರ್ಲ್ ಇಲ್ಲ ಅಂತಲ್ಲ, ಈ ಥರ ಅವರ ಇಮ್ಯಾಜಿನೇಷನ್ ಇರುವಂಥ ಒಂದು ಹುಡುಗಿಯ ಚಿತ್ರವನ್ನು ಬಿಡಿಸಿದ್ದು. ಇವ್ರು ಹೋಗಿ ಯಾರ್ಯಾರಿಗೂ ಅದನ್ನು ಕಂಪ್ಯಾರಿಸನ್ ಮಾಡಿ ಈವನ್ ಅವ್ರಿಗೆ ಎಷ್ಟು ಟಾರ್ಚರ್ ಮಾಡಿದ್ದಾರೆ ಅಂದರೆ ಇಂಥ ನೀಚ society. I don't understand guys. Okay, ಇನ್ನೊಬ್ಬರು ಪರ್ಸ್ನಲ್ ಥಿಂಗ್ಸ್, ಇನ್ನೊಬ್ಬರು ಪರ್ಸ್ನಲ್ ಲೈಫ್, ಇನ್ನೊಬ್ಬರದ್ದು ಬಗ್ಗೆ ಯಾಕೆ ಸೋಷಿಯಲ್ ಮೀಡಿಯಾದೊಳಗೆ ಹಂಗೆ ಮಾಡ್ತಾರೆ, ಆ್ಯಂಡ್ ಹಂಗೆ ಮಾಡ್ತಾರೆ ಅನ್ನೋಕ್ಕಿಂತನೂ ಯಾಕೆ ಅಂಥವು ನೋಡಿ ಯುವಕರು ಟೈಮ್ ಪಾಸ್ ಮಾಡ್ತಾರೆ, ಯಾಕೆ ಅವ್ರ ಮಕ್ಕಳ ಹತ್ರನೇ ಅವ್ರ ಮಕ್ಕಳಿಗೇನೆ ಇಂಥವೆಲ್ಲ ಕಲ್ಸೋಕ್ಕಾಗೋದಿಲ್ಲ. ಓಕೆ, ಯಾವುದೋ ಒಂದು ದೇಶಭಕ್ತಿ ಗೀತೆಯನ್ನು ಹಾಡೋದಾಗಿರ್ಬೋದು, ಅಥವಾ ವಿದ್ಯಾರ್ಥಿಗಳಿಗೆ 100 ಪದಗಳಲ್ಲಿ ಪ್ರಬಂಧ ಬರಿಸೋದನ್ನು ಕಲಿಸೋದಾಗಿರ್ಬೋದು. ನೋಡಿ, ಅವತ್ತು ಯಾರಾದರೂ ಇದನ್ನು ಮಾಡಿದರೆ, ಚಿಕ್ಕ ವಯಸ್ಸಿನೊಳಗೆ ಇದನ್ನು ಯಾರಾದರೂ ಮಾಡಿದರೆ, ಇವತ್ತು ಪ್ರಬಂಧದ ಕ್ಲಾಸಿಗೆ ಹೋಗೋಣ ಅಥವಾ ಆ ಕ್ಲಾಸಿಗೆ ಹೋಗೋಣ ಈ ಕ್ಲಾಸಿಗೆ ಹೋಗೋಣ ಅನ್ನುವಂಥ ಒಂದು ಡೈಲಮಾದೊಳಗೆ ಮಕ್ಕಳು ಇರ್ತಿರ್ಲಿಲ್ಲ, ಅಗೇನ್ ಆ್ಯಂಡ್ ಅಗೇನ್ ಫೇಲ್ ಆಗ್ತಿರ್ಲಿಲ್ಲ. ಓಕೆ, ಸಂವಿಧಾನ ಜಾರಿಗೆ ಬಂತು, ಸಂವಿಧಾನ ಮಾಡಲಿಕ್ಕೆ ಎಷ್ಟು ಕಷ್ಟ ಆಯಿತು, ಶಾಲಾ ಕಾಲೇಜುಗಳಲ್ಲಿ ಇದನ್ನು ಹೆಂಗೆ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ, ಸೊ ಇದರಿಂದ ಏನು ಉಪಯೋಗ ಆಗುತ್ತೆ, ಆ್ಯಂಡ್ ಭಾರತದ ಸೈನಿಕರ ಒಂದು ಧೈರ್ಯಶಾಲಿಯಾದಂಥ ಒಂದು ಸ್ಟೋರಿಗಳನ್ನು ಅವ್ರ ಜೊತೆ ಶೇರ್ ಮಾಡೋದಾಗಿರ್ಬೋದು, ಭಾಷಣ ಸ್ಪರ್ಧೆಯಲ್ಲಿ ಮಕ್ಕಳನ್ನು ಭಾಗಿಯಾಗುವ ಹಾಗೆ ಮಾಡೋದು. ನೋಡಿ, ಆ್ಯಕ್ಚುಲಿ ಮಕ್ಕಳಿಗೆ ನಾನು ಎಲ್ಲಿ ಹೋಗಬಾರ್ದು ಏನೋ ಮಾಡಬಾರ್ದು ಅಂತಲೇ ಇರುತ್ತೆ, ಮಕ್ಕಳಿಗೆಲ್ಲ ಎಲ್ಲರಿಗೂ ಕೂಡ ಹಾಗೆ ಇರುತ್ತೆ. ಆದರೆ ಶಿಕ್ಷಕರಾದವರು, ಶಿಕ್ಷಕರ್ಯಾರು ಮೊದಲು ಪೇರೆಂಟ್ಸೇ ಶಿಕ್ಷಕರು. ಸೊ ಅವರು ಮಕ್ಕಳನ್ನು ಸರಿಯಾದ ದಾರಿಗೆ ಗೈಡ್ ಮಾಡಬೇಕು ಫ್ರೆಂಡ್ಸ್. ಅದು ಆದಮೇಲೆ ಶಿಕ್ಷಕರು ಮಗುನ ಥಿಂಕ್ ಮಾಡೋಕ್ಕೆ ಹಚ್ಚಬೇಕು, ವಿಚಾರ ಮಾಡೋಕ್ಕೆ ಹಚ್ಚಬೇಕು, ಮಗುನ ಹತ್ರ ಇಂಟ್ರೆಸ್ಟ್ನ ಕ್ರಿಯೇಟ್ ಮಾಡಬೇಕು. ಅವರು ನಿಜವಾದ ಶಿಕ್ಷಕರು, ಅವ್ರು ಮಾತ್ರ ಈ ದೇಶದ ಶಿಕ್ಷಣ ವ್ಯವಸ್ಥೆಯಲ್ಲಿ ಮಕ್ಕಳ ಜೀವನದೊಳಗೆ ಬದಲಾವಣೆ ತರಲಿಕ್ಕೆ ಸಾಧ್ಯ ಆಗುತ್ತೆ ಫ್ರೆಂಡ್ಸ್. ಸೊ ಹಾಗೆ ನಾನು 5th standard 8th standard ಹುಡುಗರಿಗೆ ಯಾವ ಥರ ಪ್ರಬಂಧವನ್ನು ಬರಿಬೋದು. ಈವನ್ ನೀವು ಭಾಷಣ ಮಾಡ್ತೀರಿ ಅಂದರೆ ಆ ಭಾಷಣಕ್ಕೂ ಉಪಯೋಗ ಆಗುವಾಗೆ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಮಾಧ್ಯಮದಲ್ಲಿ ನಾನು ನಿಮಗೆ ಭಾಷಣವನ್ನು ಹಾಕಿದ್ದೀನಿ ಫ್ರೆಂಡ್ಸ್. ಓಕೆ, ಇದರ ಉಪಯೋಗವನ್ನು ತಗೊಳ್ರಿ. ನಮ್ಮ Telegram channel, okay, Kanamadi IAS and KAS, ನಾನು ಈ ವಿಡಿಯೋ ಕೆಳಗಡೆ ಬೇಕಾದರೆ ನಿಮಗೆ ಆ ಚಾನಲ್ ಲಿಂಕ್ನ ಹಾಕ್ತೀನಿ. KANAMADI IAS and KAS ಇದರೊಳಗಡೆ ಇದರ PDF ನಿಮಗೆ ಸಿಗುತ್ತೆ. ದಯವಿಟ್ಟು ಇದ್ರ ಉಪಯೋಗ ಮಾಡ್ಕೊಳ್ರಿ. ನಿಮ್ಗೆ ಗೊತ್ತಿದ್ದವ್ರಿಗೆಲ್ಲ ಅದನ್ನು ಕಳಿಸ್ರಿ ಆ್ಯಂಡ್ ಅವ್ರಿಗೂ ಅದರ ಉಪಯೋಗ ತಗೊಳ್ರಿ ಅಂತ ಹೇಳ್ರಿ. ಓಕೆ, ಸೊ ಗಣರಾಜ್ಯೋತ್ಸವ definitely friends, so many people sacrifice ಆಗಿದ್ದರಿಂದ, ಅವ್ರು ಮಾಡಿದ್ರಿಂದ ನಮಗೆ ಈ ಗಣರಾಜ್ಯೋತ್ಸವ ಸೆಲೆಬ್ರೇಷನ್ ಮಾಡಲಿಕ್ಕೆ ಸಿಗ್ತಾ ಇದೆ. ಸೊ ಅದಕ್ಕೆ ನನ್ನ ಕಡೆ ಆಗಿದ್ದನ್ನು ನಾನು ಮಾಡಿದ್ದೀನಿ. ಗಣರಾಜ್ಯೋತ್ಸವದ ವಿವಿಧ ಎಸ್ಸೆಗಳನ್ನು, ಸಣ್ಣ ಎಸ್ಸೆ ದೊಡ್ಡ ಎಸ್ಸೆಗಳನ್ನು ಪ್ರಿಪೇರ್ ಮಾಡಿ ನಾನು ಹಾಕಿದ್ದೀನಿ. ಆ್ಯಂಡ್ ನೀವು ಇದನ್ನು ಶೇರ್ ಮಾಡಿರಿ, ಒಬ್ಬರು ಇಬ್ಬರು ಮಕ್ಕಳಿಗೆ ಅದನ್ನು ಹಂಚ್ರಿ. ಈವನ್ ಅವರು ಅದ್ರ ಮೇಲೆ ಸ್ಪೀಚ್ ಮಾಡಿದರೆ ನೀವು ಆ ವಿಡಿಯೋನ ನನಗೆ ಕಳಿಸ್ಬೋದು friends. I am the happiest person. Okay, so ಅವರು ಮಾಡಿರುವಂಥ ಚಿಕ್ಕ ಮಕ್ಕಳು ಮಾಡಿರುವಂಥ ಗಣರಾಜ್ಯೋತ್ಸವ ವಿಡಿಯೋನ ಕಳಿಸ್ಬೋದು ನನಗೆ. I am very happy. 7892086178. ಆ ವಿಡಿಯೋ ಏನಾದರೂ ಅದು ಕ್ಲಿಯರ್ ಆಗಿತ್ತು, ಚೆನ್ನಾಗಿ ಮಾತನಾಡಿದ್ದು ಇತ್ತು ಅಂದರೆ ಈವನ್ ನಮ್ಮ ಯೂಟ್ಯೂಬಲ್ಲೂ ಕೂಡ ಅದನ್ನು ನಾನು ಶೇರ್ ಮಾಡ್ತೀನಿ. That is for sure. Okay, ಯಾರು ಬೇಕಾದವರು ಫ್ರೆಂಡ್ಸ್, ಯಾರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಯಾರು ಔಟ್ ಆಫ್ ಬಾಕ್ಸ್ ಥಿಂಕ್ ಮಾಡ್ತಿದ್ದಾರೆ, ಅಂಥವರೆಲ್ಲರೂ ಕೂಡ ಲೈಫ್ ಒಳಗೆ ಮುಂದೆ ಬರಬೇಕು. ಇಂಥವಕ್ಕೂ ಕೂಡ ಈಗಿನಿಂದನೇ ಕಾಂಪಿಟೇಟಿವ್ ಯುಗಕ್ಕೆ ರೆಡಿ ಮಾಡುವಂಥ ಒಂದು ಕೆಲಸನ ನಾವು ಮಾಡ್ತಾ ಇದ್ದೀವಿ. ಅದಕ್ಕೇ ಬೇಸಿಗೆ ರಜೆ ತರಗತಿಗಳಿಗೆ ನೀವು ಯಾರ್ಯಾರೆಲ್ಲ ಜಾಯಿನ್ ಮಾಡಿಸ್ಬೇಕಂತೀರಿ ಮಕ್ಕಳನ್ನ, ಸೊ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಫ್ರೆಂಡ್ಸ್. ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಇಲ್ಲಿ ಕೊಟ್ಟಿದ್ದೀನಿ. ಏಪ್ರಿಲ್ ಮೇವರೆಗೂ ನಿಮಗೆ ಸಮಯ ಇದೆ. ದಯವಿಟ್ಟು ನಿಮಗೆ ಗೊತ್ತಿದ್ದವ್ರಿಗೆಲ್ಲರಿಗೂ ಹೇಳಿ, ಯಾರ್ಯಾರೆಲ್ಲ ಟೀಚರ್ ಆಗಿ ವರ್ಕ್ ಮಾಡ್ತಿದ್ದೀರಿ ನೀವು ಇದನ್ನು ನೆನಪಿಟ್ಕೊಳ್ಳಿ ಫ್ರೆಂಡ್ಸ್. ಆ್ಯಂಡ್ ಫೆಬ್ರವರಿ 1ನೇ ತಾರೀಕು, ಓಕೆ, ಸೊ ಫೆಬ್ರವರಿ 1ನೇ ತಾರೀಕಿಗೆ ನಾನು ಬೆಳಗಾವಿಗೆ ಬರ್ತಾ ಇದ್ದೀನಿ. ಆ್ಯಂಡ್ ಯಾರಿಗಾದರೂ ಪುಸ್ತಕ ಬೇಕು ಅಂದರೆ, ಪ್ರಬಂಧ ಪುಸ್ತಕ ಬೇಕಾಗಿದೆ, ಬೆಳಗಾವಿ ಒಳಗಿದ್ದೀನಿ ಅಂದರೆ ನೀವು ಅವತ್ತು ನನ್ನ ಭೇಟಿ ಆಗ್ಬೋದು. ಆ್ಯಂಡ್ ಅಷ್ಟೇ ಅಲ್ಲ ಸರ್, ನನಗೆ ಓದೋದ್ರ ಬಗ್ಗೆ ಕೆಲವೊಂದು ಡೌಟ್ಸ್ ಇದ್ದಾವೆ, I want to meet you. Yes, 5-10 minutes ನೀವು can meet me. ಒಂದು ಪ್ಲೇಸ್ ಹೇಳಿರ್ತೀನಿ ನಾನು, ಗ್ರೂಪ್ ಒಳಗೆ ಹಾಕಿರ್ತೀನಿ, ಅಲ್ಲಿ ಬಂದು ನೀವೆಲ್ಲರೂ ನನ್ನ ಮೀಟ್ ಆಗ್ಬೋದು. ಒಂದೇ ಸರ್ತಿಗೆ ಒಂದೇ ದಿನ ಎಲ್ಲರೂ ಬಂದರೆ that will be good. So ಬೆಳಗಾವಿಗೆ ಬಂದಾಗ ನಿಮಗೆ ಭೇಟಿಯಾಗಲಿಕ್ಕೆ ನಾನು ಕೂಡ ಉತ್ಸುಕನಾಗಿದ್ದೀನಿ. ಭೇಟಿಯಾಗಿ if you have any doubts you can definitely ask. ಆಮೇಲೆ ಬೆಳಗಾವಲ್ಲಿ ಪಾಸ್ ಆದಂಥ ವಿದ್ಯಾರ್ಥಿಗಳು ಕೂಡ ಇದ್ದಾರೆ. ಸಾಧ್ಯ ಆದರೆ ನಾನು ಅವ್ರನ್ನ ಕರೆದಿರ್ತೀನಿ. ಅವ್ರ ಕಡೆಯಿಂದನೂ ನಿಮಗೆ ಏನಾದರೂ ಗೈಡೆನ್ಸ್ ಬೇಕು ಅಂದರೆ ಅದನ್ನು ಕೂಡ ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ಓಕೆ, ಇಷ್ಟು ಹೇಳಬೇಕಾಗಿತ್ತು.
Republic Day. Okay, so ಈ ಗಣರಾಜ್ಯೋತ್ಸವದ ಒಂದು ಪ್ರಬಂಧಗಳನ್ನು ಎಲ್ಲರೊಂದಿಗೂ ಶೇರ್ ಮಾಡಿರಿ. ಎಲ್ಲ ಮಕ್ಕಳು ಮಾತಾಡಬೇಕು, ಮಾತಾಡುವಂಥ ಕಲೆನ ಕಲಿಬೇಕು, ಓದುವಂಥ ಕಲೆನ ಕಲಿಬೇಕು, ಕೌಶಲ್ಯಗಳನ್ನು ಕಲಿಬೇಕು ಅನ್ನೋದು ಕನ್ನಮಡಿ ತರಬೇತಿ ಸಂಸ್ಥೆಯ ಒಂದು ಇಚ್ಛೆ ಆಗಿದೆ ಫ್ರೆಂಡ್ಸ್. ಆ ಉದ್ದೇಶಕ್ಕಾಗಿಯೇ ನಾನು ಈ ವಿಡಿಯೋನ ಮಾಡಿದ್ದು. Thank you so much for watching the video. I hope ನೀವು ಈ ವಿಡಿಯೋನ ಎಲ್ಲರ ಜೊತೆಗೆ ಶೇರ್ ಮಾಡ್ತೀರಿ. ಈವನ್ PDFನ ಎಲ್ಲರ ಜೊತೆಗೆ ಶೇರ್ ಮಾಡಿ. ಎಷ್ಟು ಮಕ್ಕಳಿಗಾಗುತ್ತೋ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂ ಎರಡೂತ್ರೊಳಗೂ ಈಗ ಕೊಟ್ಟಿದ್ದೀನಿ, ಅದರ ಉಪಯೋಗವನ್ನು ತಗೊಳ್ಳಿ ಫ್ರೆಂಡ್ಸ್. Bye, take care.